ನಮಸ್ಕಾರ ವೀಕ್ಷಕರೇ, Janaki TVಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲ ತಾಲೂಕಿನ ಪಟ್ಟಣದಲ್ಲಿರುವ ಉಪವಿಭಾಗಾಧಿಕಾರಿ ಕಚೇರಿಯಲ್ಲಿ ಉಪವಿಭಾಗಾಧಿಕಾರಿ ಮಹೇಶ್ ರವರ ಸಮ್ಮುಖದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಪದಾಧಿಕಾರಿಗಳು ಹಾಗೂ ಕಾರ್ಯಕರ್ತರುಗಳು ಹಾಗೂ ಉಪವಿಭಾಗಾಧಿಕಾರಿ ಮಹೇಶ್ ರವರ ಜೊತೆ ಮಾತನಾಡಿ, ಕೊಳ್ಳೇಗಾಲವು ಮೂಲಭೂತ ಸೌಕರ್ಯಗಳಿಂದ ವಂಚಿತವಾಗಿರುವುದನ್ನು ಹಾಗೂ ಅಭಿವೃದ್ಧಿ ಕುಂಠಿತ ಮತ್ತು ವಿವಿಧ ಹಲವಾರು ಸಮಸ್ಯೆಗಳ ಬಗ್ಗೆ ಚರ್ಚೆ ನಡೆಸಿ ಕೂಡಲೇ ಪರಿಹಾರ ಕೊಡಿಸುವಂತೆ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕಾರ್ಯಕರ್ತರುಗಳು ಕೊಳ್ಳೇಗಾಲ ಉಪವಿಭಾಗಾಧಿಕಾರಿ ಮಹೇಶ್ ರವರಿಗೆ ಮನವಿ ಮಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ಪ್ರವೀಣ್ ಕುಮಾರ್ ಶೆಟ್ಟಿ ಬಳಗದ ತಾಲೂಕು ಅಧ್ಯಕ್ಷರಾದ ಅಯಾಜ್ ಕನ್ನಡಿಗ, ಗೌರವಾಧ್ಯಕ್ಷರಾದ ಬಿಸಿಲಯ್ಯ, ರೈತ ಮುಖಂಡರಾದ ಹನಗನಹಳ್ಳಿ ಬಸವರಾಜು, ಉಪಾಧ್ಯಕ್ಷರಾದ ಅಬ್ದುಲ್, ಜಿಲ್ಲಾ ಸಂಚಾಲಕರಾದ ನಿಸಾರ್ ಅಹಮದ್, ಕಾರ್ಯದರ್ಶಿ ಮಹದೇವ ಪ್ರಸಾದ್, ಮಲ್ಲಿಕಾರ್ಜುನ, ಗಿರೀಶ್, ನವೀನ್, ಸಿಂಗಾನಲ್ಲೂರು ಸುರೇಶ್, ಹಂಪಾಪುರ ಕುಮಾರ್ ಸಭೆಯಲ್ಲಿ ಭಾಗವಹಿಸಿದ್ದರು.
ಫೋನ್ ಮಾಡಿದರು.
ನನಗೆ ಗೊತ್ತು, ಖಂಡಿತ ಮಾಡ್ತಾ ಇದ್ದೆ. ತಹಸೀಲ್ದಾರ್ ಕಡೆಯಿಂದ
ಅದೇನಂತಂದ್ರೆ ನಮಗೆ ನೋಟಿಸ್ ಬಂದಿದ್ದು ಅಂದರೆ ಎಲ್ಲ ತಹಶೀಲ್ದಾರ್ಸ್ಗೆ 2 ಡೇಸ್ ಮುಂಚೆ ಬಂತು.
ನಮ್ಗೆ ಭಾಳ ನೋವಾಗ್ತು.
ಆಮೇಲೆ 2 ಡೇಸ್ ಯಾವತ್ತು ಬಂತು, 3 ಡೇಸ್ ಮುಂಚೆ ಬಂತು. ಎಲ್ಲ ತಹಶೀಲ್ದಾರ್ಗೆ ಅದನ್ನು ಮೆಸೇಜ್ ಬಂತು, ಹಿಂಗೆ ಬರ್ತಾ ಇದೆ ರಿಸೀವ್ ಮಾಡ್ಕೊಳ್ಳಿ ಅಂತ. Then immediate ನಾನು ತಹಶೀಲ್ದಾರ್ ಹೇಳಿದ್ದೆ, ಯಾರು ಸಂಬಂಧಪಟ್ಟರೆ ಎಲ್ಲರಿಗೂ ನೋಟಿಸ್ ಇಶ್ಯೂ ಮಾಡಿ ಬರದೆ ಕೇಳಿ ಅಂತ. ನಾವು ಸಂಘ ಸಂಸ್ಥೆಗೆ ಕಳಿಸಿಲ್ಲ ಅಂತ ಹೇಳಿದ್ರು.
ಯಾರಿಗೂ ಬಂದಿಲ್ಲ ಸರ್.
ನಾವು ತಾಲೂಕು ಅಧ್ಯಕ್ಷರಾಗ್ಬಿಟ್ಟು ಈಗ ರೈತರ ಮುಖಂಡರಾಗ್ಬಿಟ್ಟು ಅವರುಗಳಿಗೆ ಮಾಧ್ಯಮ ಬೇರೆ ಯಾರು ವಿಚಾರನೇ ಗೊತ್ತಿಲ್ವಲ್ಲ.
ಓಕೆ, ಈಗ
ಸಾಹೇಬ್ರು ಫೋನ್ ಮಾಡಿ
ನಿನ್ನೆ ಬಂತು, ನೆಕ್ಸ್ಟು ಆ ಥರ ಬಂದಾಗ ಈಗ ನಮಗೆ ಗಮನಕ್ಕೆ ಬಂದು ಡೆಫಿನೆಟ್ಲಿ ಅದು ಹೇಳ್ತೀವಿ. ಬಟ್ ನೆಕ್ಸ್ಟ್ ಆಗೋದು ಬೇಡ. ನಮಗೆ ಬಂದು ಶಾರ್ಟ್ ನೋಟಿಸ್ ಬಂದು 3 ಡೇಸಲ್ಲಿ ನಮಗೆ ರಥ ಬಂತು, ಅದನ್ನು ಸಿಸ್ಟಮೆಟಿಕ್ ಆಗಿ ಮಾಡಿ ಅಂತ.
ಹಂಗೆಲ್ಲ ಸಾಹೇಬ್ರೆ, ಈಗ ನಾವು ಕೇಳೋದು ಇಷ್ಟೇ, ಯಾವುದೇ ಮೀಟಿಂಗ್ಗಳಾಗಲಿ, ಯಾವುದೇ ಸಭೆಗಳು, ರಾಷ್ಟ್ರೀಯ ಹಬ್ಬಗಳು ಇನ್ನೊಂದು ಆದರೆ ದಯವಿಟ್ಟು ಎಲ್ಲ ಸಂಘ ಸಂಸ್ಥೆಗಳಿಗೆ ಒಂದು ನೋಟಿಸ್ ಕೊಟ್ಕೊಂಬಂದು ಮಾಡಿ.
ಎಲ್ಲ ಎಲ್ಲ ಹಬ್ಬಗಳಿಗೆ ಸಂಘ ಸಂಸ್ಥೆ ಬರ್ತದಲ್ಲ ಲೆಟರ್ಗಳು
ಬರ್ತಾ ಇಲ್ಲ ಸರ್.
ನಮಗೆ
ಮಾಧ್ಯಮ ಮಿತ್ರರಿಗೆ ಹೋಗ್ತದೆ. ಸಂಘ ಸಂಸ್ಥೆ ಈಗ ಒಂದು ಜಯಂತಿ ಆಗಬೇಕು ಅಂದರೆ
ಆಮೇಲೆ ಇನ್ನೂ ಒಂದು ಇರ್ಬಿಡ್ತೀವಿ ಸತ್ಯ ನಿಮ್ಗೆ ಹೇಳ್ತೀನಿ. ಈಗ ನಮ್ಮಲ್ಲೇ ಸಂಘಟನೆಗಳು ಅಂದರೆ 2 ಗುಂಪು 3 ಗುಂಪು ಆಗಿವೆ, ಅದನ್ನು ಸತ್ಯ ನಾವು ಒಪ್ಕೊಳ್ಬೇಕು. ಯಾವುದೋ ಒಂದು ಕೊಟ್ಟಿದ್ದೀವಿ ಅಂತಂದರೆ ಅದು ಹಂಗಾಗಲ್ಲ. ಪರ್ಟಿಕ್ಯುಲರಾಗೆ ಸಾರ್ವಜನಿಕವಾಗಿ ಒಂದು ಸ್ಪಂಜ್ ತಗೊಂಡು ಮಾಡ್ತಕ್ಕಂಥವ್ರುಗಳಿಗೆ ಒಂದು ಹೆಚ್ಚಿಗೆ ಆದರೆ ಏನಂತೆ,
ಪೇಪರ್ಸ್ಗಳಲ್ಲಿ
ಏನಿಲ್ಲ, ಏನು ಲಿಮಿಟೇಷನ್ಸ್
ಎರಡು ಒಂದೇ ಸಂಘ ಎರಡಾಗಿದ್ರೆ ಎರಡಕ್ಕೂ ಒಂದೊಂದು
ಒಂದು ದಿವಸ
ಇಲ್ಲ.
ಕೊಟ್ಟಿದ್ರು ಅಷ್ಟೇ.
ಮುಂಚೆನೆ ಜಾಹೀರಾತಲ್ಲಿ ಏನಾದ್ರು ಬಂದ್ಬಿಟ್ರೆ ಈ ಥರ ಒಂದು
ಇಲ್ಲ, ಇದು ಮೊನ್ನೆ ರಥ ಬಂದದ್ದು ನಮಗೆ 3 ಡೇಸ್ ಮುಂಚೆ ಬಂತು, ನಾವು ಮಾಡ್ಕೊಂಡಿದ್ದೇವೆ.
ನಾವು ಭಾಳ ಅದ್ದೂರಿಯಾಗಿ ನಮ್ಮ ಕೊಳ್ಳೇಗಾಲದಲ್ಲಿ ಮಾಡುವಂಥ ಇನ್ನೊಂದು ಸತಿ ನನಗೆ ಗೊತ್ತಿಲ್ಲ.
ನಾವು ಹೆಂಗ್ ಮಾಡೋರು ಅಂತ ಅನ್ಕೊಂಡಿದ್ವಿ ಗೊತ್ತಾ? ಹನೂರಲ್ಲಿ ನಮ್ಮ ಕಾರ್ಯಕರ್ತರೆಲ್ಲ ಮಾಡಿದ್ದಾರೆ, ಪ್ರವೀಣ್ ಶೆಟ್ಟಿ ಬಣದಿಂದ ಎಲ್ಲ ಮಾಡಿದ್ದಾರೆ.
ಹ್ಞೂ ಹ್ಞೂ ಓಕೆ
ಕೊಳ್ಳೇಗಾಲಕ್ಕೆ ಬಂದಿರೋದೇ ವಿಚಾರ ಗೊತ್ತಿಲ್ಲ. 10 ಗಂಟೆಗೆ ವಿಚಾರ ಬಂತು, ಮುಗ್ದೇ ಹೋಗಿತ್ತು.
ಓಕೆ, ಅದನ್ನು ನಾನು ತಹಶೀಲ್ ಕೂಡ ಹೇಳಿದ್ದೀನಿ, ಮತ್ತು ಸಂಬಂಧಪಟ್ಟ ಶ್ರೀಧರ್ ಸರ್ ಕೂಡ ಹೇಳಿದ್ದೆ.
ನೀವು ಏನು ನೋಟಿಸ್ ಕಳಿಸಿದ್ರೆ ಅದು ಪ್ರಾಪರಾಗಿ ನೆಕ್ಸ್ಟು ಅಂಥವ್ರಿಗೆ ನೀವು ಫೋನ್ ಮಾಡಿ ಕರೆಸಿ ಅಂತ ಹೇಳಿದ್ದೀನಿ ನಾನು. ಓಕೆ, ನೀವು ಲೆಟರ್ ಕಳಿಸಿದ್ರೆ ಅದು ಅಲ್ಲಿ ಸ್ಟಾಪ್ ಆಗೋದು ಬೇಡ, ಕರೆಸಿ ಅಂತ ಹೇಳಿದ್ದೀನಿ. ಎಲ್ಲರೂ ಕೂಡ ನಾವು ಭಾಗವಹಿಸಿ ಆಗಬೇಕು, ಇನ್ವಾಲ್ವ್ಮೆಂಟ್ ಮಾಡ್ಕೊಂಡು ಕೆಲಸ ಮಾಡೋಣ.
ಇತ್ತೀಚೆಗೆ ಹೆಂಗಾಗುತ್ತೆ ಅಂದರೆ, ಕಾಂಗ್ರೆಸ್ ಬಂದಾಗ ಕಾಂಗ್ರೆಸ್ ಪಾರ್ಟಿದ್ದು, BJP ಬಂದಾಗ BJP, ಅದು ನಮ್ಗೆ ಅದು ಬೇಡಿ.
ಇಲ್ಲ,
ಎಲೆಕ್ಷನ್ ಬಂದಾಗ ಅದೇನಾಗಲಿ, ಬಟ್ ನಾವು
ಎಲ್ಲ ರಾಜಕೀಯ
ನಾವು
ಸಂಘಟನೆಯವ್ರುಗಳು, ಇದು ನಮ್ಮ ಜಿಲ್ಲೆ, ನಮ್ಮ ತಾಲೂಕು, ನಮ್ಮ ಕಾರ್ಯಕ್ರಮ ಅಂತ ನಮ್ಮ ಮನಸ್ಸಲ್ಲಿ ಇಟ್ಕೊಂಡಿದ್ದೀವಿ.
ಎಲ್ಲ ಸೇರಿ ಮಾಡೋದು. ಸರ್,
ಅದೊಂದು ಅಷ್ಟೊಂದಕ್ಕೆ ಅವಕಾಶ
ಇಲ್ಲ ಸರ್, ಇಂಥ ಸಬ್ಜೆಕ್ಟ್ ಕೆಲಸ ಮಾಡ್ಕೊಡ್ತೀವಿ. ಬಟ್ ನನಗೆ ದಯವಿಟ್ಟು ಅದನ್ನು ಒಂದು ಪರ್ಟಿಕ್ಯುಲರ್ ಪಾಯಿಂಟ್ಸ್ಗಳು ಕೊಟ್ಬಿಟ್ರೆ ನಾನು ಮಾಡಿದ್ದೀರಾ?
ಇಲ್ಲ, ಪಾಯಿಂಟ್ಸ್ ಮಾಡಿ ನಿಮಗೆ ವಾಟ್ಸಪ್ ಮಾಡಿದ್ದೀನಿ.
ಮಾಡಿ. ಇಲ್ಲ ಇಲ್ಲ, ಬರುತ್ತೆ.
ಮನೆ ಕೂಡ ಕೊಟ್ಟಿದ್ರಂತೆ. ಮತ್ತು ಒಂದು ದಿನ ಏನೋ ಡ್ಯೂಟಿ ಡಾಕ್ಟರ್ಸ್ ಇಲ್ಲ ಅಂತ ಒಂದು ಇಶ್ಯೂ ಕೂಡ ಆಗಿತ್ತಲ್ಲ, ಒಂದು ವರದಿ ಕೂಡ ಆಗಿತ್ತು. DHO ಕೂಡ ಒಂದು 2-3 ನೋಟಿಸ್ ಕೂಡ ಇಶ್ಯೂ ಮಾಡಿದ್ರು ಅನ್ಸುತ್ತೆ. ಯಾಕೆ 16 ಜನ ಇರೋ ಡಾಕ್ಟರ್ಸು, ಏನು ಇಶ್ಯೂ ಡಾಕ್ಟರ್ ಅದು? ಹ್ಞೂ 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 ಓಕೆ ಓಕೆ ಹಾಂ ಹ್ಞೂ ಹ್ಞೂ ಓಕೆ ಹ್ಞೂ ಒಂದು ಅವರ ಶೆಡ್ಯೂಲ್ ಜೊತೆಗೆ ಡಾಕ್ಟರ್, ಒಂದು ಅವ್ರ ಬಿಹೇವಿಯರ್ ವಿತ್ ಪಬ್ಲಿಕ್, ಎರಡು ಕೂಡ ಒಂದು ಅವರಿಗೆ ಮನವರಿಕೆ ಆಗಬೇಕು, ಪಬ್ಲಿಕ್ ಜೊತೆ ನಾವು ಬಿಹೇವ್ ಮಾಡ್ತಾಯಿದ್ದೀವಿ ಅಂತ. ಅದೇ ಸಮಸ್ಯೆ ಇಟ್ಕೊಂಡು ಬರ್ತಾರೆ, ಬಟ್ ಸಮಸ್ಯೆ ಒಂದು ಎರಡನೇ ಭಾಗ, ಬಟ್ ಮೊದಲನೇ ಭಾಗ ರೆಸ್ಪಾನ್ಸ್ ಮಾಡುವಂಥದ್ದು, ಮಾತಾಡೋ ರೀತಿ ಚೇಂಜ್ ಆಗಬೇಕು. ಆ ಪರ್ಟಿಕ್ಯುಲರ್ ಕೇಸ್ ನನಗೆ ಹೇಳಿ, ನಾನು ಹೇಳ್ತೀನಿ ಯಾರು ಅಂತ, ಅಂಥವ್ರು ಸ್ವಲ್ಪ ಅಟೆಂಡ್ ಮಾಡಿಸಿ ದಯವಿಟ್ಟು. ಯಾಕಂದರೆ ರೀಸೆಂಟಾಗಿ ಜಾಸ್ತಿ ಬರ್ತಾ ಇದೆ, ಆಗೋದು ಬೇಡ. ಯಾಕೆ ಒಳ್ಳೆ ಸರ್ಟಿಫಿಕೇಟ್ ಸಿಕ್ಕಿದೆ ನಿಮ್ಮ ಇದು ಸಬ್ ಡಿವಿಷನ್ ಹಾಸ್ಪಿಟಲ್ಗೆ. ಕರೆಕ್ಟ್ ಕರೆಕ್ಟ್. ಏನಾಗುತ್ತೆ, ನಮಗೆ ದೊಡ್ಡ ಮಟ್ಟದಲ್ಲಿ ಯಾರು ಕೂಡ ಐಡೆಂಟಿಫೈ ಮಾಡೋಕೆ ಹೋಗಲ್ಲ. ಬರುವಂಥದ್ದು ರೆಸ್ಪಾನ್ಸ್ ಮೇಲೆ ಜನರದ್ದು ಒಪಿನಿಯನ್ ಮೇಲೆ ಚೇಂಜ್ ಆಗುವಂಥದ್ದು. ನಾನು ಪರ್ಟಿಕ್ಯುಲರ್ ಕೇಸ್ ಹೇಳ್ತೀನಿ, ಅದು ಸ್ವಲ್ಪ ಅಟೆಂಡ್ ಮಾಡಿಸಿ. ನೆಕ್ಸ್ಟು ಅದನ್ನು ನಮ್ಮದು ಮೀಟಿಂಗಲ್ಲಿ ಡಿಸ್ಕಸ್ ಮಾಡೋಣ. ಓಕೆ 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 ಇಲ್ಲ, ಆ ಥರ ಬಂದಾಗ ಅಟೆಂಡ್ ಮಾಡಿಸಿ. ಓಕೆ.
ನಾನು ಸರ್, ನಾನು ಮೊನ್ನೆ ಒಂದು ಆಕ್ಸಿಡೆಂಟ್ ಆಗಿತ್ತು.
ಹಾಂ
ವೆರಿ ಫಸ್ಟ್ ಹೋಗಿದ್ದೆ ಅಲ್ಲಿ ಹಾಸ್ಪಿಟಲ್ಗೆ.
ಹಾಂ
ಅಲ್ಲಿ ನರ್ಸ್ಗಳು ಮತ್ತು ಟ್ರೈನಿಂಗ್ ಇರ್ತಾರೆ, ಟ್ರೈನಿಂಗ್ನವರು, PG doctor, ಅವರು ಅವ್ರನ್ನ ನೋಡ್ತಾರೆ.
ಹ್ಞೂ
ಅಲ್ಲಿ ಡ್ಯೂಟಿ ಡಾಕ್ಟ್ರು ಇಲ್ಲ, ಡ್ಯೂಟಿ ಡಾಕ್ಟ್ರ್ ಇಲ್ಲ.
ಓಕೆ, ಅಂದರೆ ಇವರು ಅಪ್ರೆಂಟಿಸ್. ಹ್ಞೂ ಹ್ಞೂ ಹ್ಞೂ
ಆ್ಯಕ್ಚುಲಿ ಡ್ಯೂಟಿ ಡಾಕ್ಟ್ರ್ ಏನು ಟ್ರೈನಿಂಗ್ ಡಾಕ್ಟ್ರ್ ಇದ್ದಾರೆ ಅವ್ರು ಇರಲಿ, ಆದರೆ ಅವ್ರು ಅಲ್ಲಿ ಡ್ಯೂಟಿ ಯಾರು ಡಾಕ್ಟ್ರ್ ಇರ್ತಾರೆ ಅವ್ರನ್ನ ಗೈಡ್ ಮಾಡ್ಬೇಕು ಅವ್ರಿಗೆ ನಿಂತ್ಕೊಂಡು.
ಹ್ಞೂ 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 ಕರೆಕ್ಟ್ ಕರೆಕ್ಟು.
ಆಕ್ಸಿಡೆಂಟ್ ಕೇಸನ್ನ ಪೇಷಂಟ್,
ಅವರು ಇನ್ನೂ ಟ್ರೈನಿಂಗ್ ಮಾಡ್ತಾ ಇರ್ತಾರೆ, ಅಂದರೆ ಪ್ರಾಕ್ಟೀಸಿಂಗಲ್ಲಿ ಇರ್ತಾರೆ.
ಆಕ್ಸಿಡೆಂಟ್ ಪೇಷಂಟ್ ಪಾಪ ಅವ್ರಿಗೆ ಏನೇನೋ ಕಷ್ಟ ಇರ್ತದೆ, ಅವ್ರು ನೋಡೋದೇ ಇಲ್ಲ.
ಹ್ಞೂ
ನಾನು ಒಂದು 10 ನಿಮಿಷ ಅಲ್ಲೇ ಇದ್ದೆ, ಅಷ್ಟೇನು
ಕಾಣಿಸ್ತಿಲ್ವಾ?
ಅದು ಸರಿಯಾಗಿ ಆಗಲಿಲ್ಲ ನನಗೆ ಅಂತೂ ಅದು ಇದಾಗಲಿಲ್ಲ.
ಈಗ ಮೊದಲನೇ ಸಾಹೇಬ್ರೆ.
ಹ್ಞೂ.